ನಂದ ಕಂದ ಬಂದ ನಮ್ಮ ಕೊಳಲ ನೂದುತಾ, ಮಂದಹಾಸದಿಂದ ಬೆಣ್ಣೆ ಕರದಿ ಹಿಡಿಯುತ್ತ, ಮಂದಹಾಸದಿಂದ ಬೆಣ್ಣೆ ಕರದಿ ಹಿಡಿಯುತ್ತ. ಕಂದನೆಂದು ವಿಷವನುಣಿಸಿ ಅಂದು ಪೂತನೀ, ಬಿದ್ದು ಸತ್ತಳೆಷ್ಟು ಬೇಗ ಇವ ಶಿಖಾಮಣಿ. ಗಾಡಿ ರೂಪದಲ್ಲಿ ಬಂದನೊಬ್ಬ ರಕ್ಕಸ, ಕಂದ ಮೆಟ್ಟಿಕೊಂದು ಬಿಟ್ಟ ಏನು ಅದ್ಭುತ, ಏನು ಅದ್ಭುತ. ನಂದ ಕಂದ ಬಂದ ನಮ್ಮ ಕೊಳಲ ನೂದುತಾ, ಮಂದಹಾಸದಿಂದ ಬೆಣ್ಣೆ ಕರದಿ ಹಿಡಿಯುತ್ತ. ಬಾಲಲೀಲೆ ತೋರಿ ಮನವ ಸೂರೆಗೊಂಡನು, ಗೊಲ್ಲ ಬಾಲರೊಡನೆ ಬೆಳೆದು ಜಗವ ಗೆದ್ದನು. ಮಾವ ಕಂಸನನ್ನು ಕೊಂದ ಬಾಲಕೃಷ್ಣನು, ಭವದ ಭಯ ದೂರ ಮಾಡಿ ನಮ್ಮ ಪೊರೆವನು, ಭವದ ಭಯ ದೂರ ಮಾಡಿ ನಮ್ಮ ಪೊರೆವನು. ನಂದ ಕಂದ ಬಂದ ನಮ್ಮ ಕೊಳಲ ನೂದುತಾ, ಮಂದಹಾಸದಿಂದ ಬೆಣ್ಣೆ ಕರದಿ ಹಿಡಿಯುತ್ತ. ಪಾರಿಜಾತ ಧರೆಗೆ ತಂದ ದೇವಮಾನವ, ಪರಮಪುರುಷ ವಾಸುದೇವ ರಾಧಾ ಮಾಧವ. ಬಂಧು ಬಳಗ ಎಲ್ಲ ನೀನೆ ಗೋವಿಂದ, ಪಾಂಡುರಂಗ ಹರಿಮುಕುಂದ ಗೋವಿಂದ ಗೋವಿಂದ. ನಂದ ಕಂದ ಬಂದ ನಮ್ಮ ಕೊಳಲ ನೂದುತಾ, ಮಂದಹಾಸದಿಂದ ಬೆಣ್ಣೆ ಕರದಿ ಹಿಡಿಯುತ್ತ, ಕರದಿ ಹಿಡಿಯುತ್ತ.